ನಮ್ಮ ಹೆಸರು ವಿಜಯಕುಮಾರ್ ಪಾಟೀಲ್, ಗದ್ಲೆಗಾಂವ್ ಬಿ. ನಾವು ಶ್ರಾವಣ ತಿಂಗಳು ಪ್ರತಿ ವರ್ಷ ಮೂರು ತಿ ಮೂರು ವರ್ಷ ಆಯಿತು ಹರ್ಕುಡಕ್ಕೆ ಬರ್ತಾ ಇದ್ದೆವು. ಒಬ್ಬರು ನೋಡೊಬ್ಬರು ಎಲ್ಲರೂ ಚಾಲೂ ಮಾಡಿದೆವು. ಶುರು ಬರೋ ಟೈಮಿನಾಗ ಮೂವರೇ ಇದ್ದೆವು, ಮೂರಕ್ಕೆ ನೂರು ಮಂದಿ ಆಗಿದ್ದೆವು. ಅವ್ರಿಗೆ ಎಲ್ಲರಿಗೆ ಹಂಗೆ ಯಾಕೆ ಹೊಂಟ್ರಪ್ಪ ಅಂತಂದ್ರೆ ಯಾರು ಏನಂತಾರೆ ಅವ್ರ ಮನ್ಸಿಲೆಲ್ಲ ಆಗ್ಯದ ಅಂತೇಳಿ ಎಲ್ಲರೂ ಕಲ್ತಿ ಎಲ್ಲ ಪಕ್ಷದವ್ರು, ಎಲ್ಲ ಮತದವರು, ಎಲ್ಲ ಕುಲದವರು, ರೆಡ್ಡಿ, ಲಿಂಗಾಯತ, ಪೂಜಾರಿಗಳು, ಮತ್ತೊಂದು ಸಮಾಜ, ಯಾವ ಸಮಾಜ ಯುದ್ಧ ಊರಾಗ ಎಷ್ಟು ಸಮಾಜ ಆ ಕ್ಷೇತ್ರಿ ಮುಸ್ಲಿಮರು ಸಹಿತ ನಮ್ಮಲ್ಲಿ ಇಲ್ಲಿ ಹೊಂಟಾರ.
ಸ್ವಲ್ಪ ಮತ ಭೇದ ಇಲ್ಲದೆ ಮತ ಭೇದ ಇಲ್ಲದೆ
ಹಾಂ, ಬಂತ ಭೇದ ಇಲ್ಲದೆ ಯಾರು ಭೀ ಎಲ್ಲರೂ ಬರ್ತಾ ಇದ್ದಾರೆ. ಸಣ್ಣ ಸಣ್ಣ ಹುಡುಗರಿಗೆ ಯಾಕೆ ನಾವು ತೊಗೊಂಟಿದ್ದಪ್ಪ ಅಂದ್ರೆ ಇವ್ರು ನಾಳಿನ ದಿನ ಇದೇ ಕಲೀಲಿ ಹುಡುಗರು ಅಂತೇಳಿ ಒಂದು ಬಂದು ಪನ್ನ ಪಂಚೀಸ್ ತೀಸ್ ಹುಡುಗರವ. ನಾಳಿನ ದಿನ ಅವ್ರ ಆಶೀರ್ವಾದದಿಂದ ಇವ್ರು ಕೆಟ್ಟ ವ್ಯಸನಕ್ಕೆ ಹೋಗ್ಬಾರ್ದು, ಖರಾಬ್ ಚಟ ಕಲಿಬಾರ್ದು ಅಂತೇಳಿ ಉದ್ದೇಶದಿಂದ ನಾವು ಬರೋದಕ್ಕಿಂತ ದೊಡ್ಡದು ಮಕ್ಕಳು ದೊಡ್ಡದು ಅಂತ ಹೇಳಿ ಮಕ್ಕಳಿಗೆ ನಾವು ಸಂಘಟ ತೊಗೊಂಡು ಬರ್ತಾ ಇದ್ದೆವು.
ಮಕ್ಕಳಿಗೆ ಒಂದು ಒಳ್ಳೆ ಸಂಸ್ಕಾರ ಬರ್ಲಿ ಅಂತ ಹೇಳಿ.
ಮಕ್ಕಳಿಗೆ ಸಂಸ್ಕಾರ ಒಳ್ಳೇದು ಸಿಗಲಿ, ಮುತ್ತಿಯವ್ರಿಗೆ ಏನು ಬೇಡ್ಕೊಂಡಿದ್ದು ನಮ್ಗೆ ಆಗ್ತದ, ಆ ಮುಂದೆ ಅವರು ಒಳ್ಳೆಯವ್ರು ಆಗ್ತಾರ ಅಂತೇಳಿ ಭಾವನೆಲಿಂದ ಎಲ್ಲ ಹುಡುಗರಿಗೆ ನಾವು ಕರ್ಕೊಂಡು ಹೊಂಟಿದ್ದೇವೆ ಇಲ್ಲಿ. ಮತ್ತು ನಾವು ಹಿಂಗೆ ಪ್ರತಿ ವರ್ಷ ನಮ್ಮ ಜೀವನ ಪರ್ಯಂತರ ನಾವು ಬರ್ತಾ ಇರ್ತೇವೆ. ನಮಗೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಿ ದೇವ್ರ. ನಮ್ಗೆ ಯಾರ ಕೈ ಕಾಲ ಮೈ ನೈಬಾರ್ದು.
ಏನ್ ಬಸ್ ಚೇನ್ ಬಸ್
ನಮಗೆ ನಹ ಚನ್ನಬಸವೇಶ್ವರ ಕೃಪಲಿಂದ ನಾವು ಬರಪ್ಲೆ ಶಕ್ತಿ ದೇವ್ರ ಕೂಡಿ ವರ್ಷಕ್ಕೆ ನಾವು ಇಲ್ಲಿ ಬರ್ತೇವೆ. ಬಂದ್ ಕಿಸಿ ಅವ್ರ ಆಶೀರ್ವಾದ ತೊಗೊಂಡು ಹೋಗ್ತೇವೆ ಅಂತ ಹೇಳಿ ನಮ್ದು ಎರಡು ಮಾತು ಮುತ್ತಪ್ಪ.
ಚೇನ್ ಬಸವೇಶ್ವರ.
ಮಹಾರಾಜ್ ಕಿ ಜೈ.
ಎಲ್ಲಿ ಹೆಣ್ಮಕ್ಳು?
ಊರ್ ಕಡೆದ ಪ್ರತಿದಿನ ನಮ್ಮಲ್ಲಿ ದಾಸೋಹ ಬರ್ತದ. ಕಂತಿ ಭಿಕ್ಷೆಲಿಂದ ಒಂದು ದೋನ್ ಚಾರ್ಸಿ ರೊಟ್ಟಿ ಬರ್ತಾವ. ಎಲ್ಲ ಹೆಣ್ಮಕ್ಳು ನಮ್ಕಿನ ಭೀ ಹೆಚ್ಚಿನದಾಗಿ ಹೆಣ್ಮಕ್ಳು ಸರ್ದೆ ಭಾಳ ಅದ.
ಹೆಣ್ಮಕ್ಳು
ಹೆಣ್ಮಕ್ಳಿಗೆ ನಾವು ಅವ್ರಲಿಂದೇ ನಾವು ಬಂದಿದ್ದೆವು, ನಮ್ಲಿಂದ ಅವ್ರು ಬಂದಿಲ್ಲ.
ಹಾ ಹೆಣ್ಮಕ್ಳಿಂದ ಹಾ
ನಾವು ಹೆಣ್ಮಕ್ಳಿಂದೇ ನಾವು ಬಂದಿದ್ದೆವು.
ಆಯ್ತು ಸನಿ.
ಹಾಂ, ಹೆಣ್ಮಕ್ಳಿಂದೇ ಸನಿನೇ ಅದ ರೀ.
ಆಯ್ತು, ಸನಿ ಅಂತ ಹಿಡಿದು ಸನಿ ಸನಿ ಹಾ
ಹೆಣ್ಮಕ್ಳಿಂದೇ ನಾವು ಚಾಲು ಮಾಡಿದೆವು. ಹೆಣ್ಮಕ್ಳದೇ ನಮ್ಗೆ ಎಲ್ಲರಿಗೆ ಆಶೀರ್ವಾದ, ಆ ಮುತ್ತಿಯವರು ಎಲ್ಲರ ಆಶೀರ್ವಾದ ನಮ್ಗೆ ಹರ್ಸ್ಲಾಕ.
ಹಾ
ಐವತ್ತೆರಡನೇ ಹುಟ್ಟುಹಬ್ಬನು ನಿಮ್ಮಲ್ಲಿ ಮಾಡ್ರಿ.
ಹಾ
ಹಾಂ, ಮಾಡಿದ್ವಿ.
ಮುತ್ತವ್ರು
ಐವತ್ತೆರಡನೇ ಐವತ್ತೆರಡನೇ ಹುಟ್ಟುಹಬ್ಬ ಮಾಡಿದ್ವಿ. ಐವತ್ತೆರಡನೇ ಹುಟ್ಟುಹಬ್ಬಕ್ಕೆ ನಮ್ಮಲ್ಲಿ ನೋಡ್ರಿ ಮುತ್ತಿಯವ್ರದಿಗೆ ಬಂಗಾರ ಟೋಪಿ ಮಾಡಿದೆವು,
ಬಂಗಾರ ಕಿರೀಟ, ಬಂಗಾರ ಕಿರೀಟ.
ಬಂಗಾರ ಬಂಗಾರ ಕಿರೀಟ.
ಬಂಗಾರ ಕಿರೀಟ ಮಾಡಿದೆವು.
ಹಾ
ಹಾಂ, ಐವತ್ತೆರಡು ತೊಲಿದು ಕಿರೀಟ ಮಾಡಿದ್ವಿ. ಊರ್ ಮಂದಿ ಎಲ್ಲವೂ ಅದೇ ಮಾಡ್ಬೇಕಂತೇಳಿ ಅಪೇಕ್ಷೆ ಮಾಡ್ರು.
ಹಾ ಜನರ ಅಪೇಕ್ಷೆ.
ಗಂಗಾ ಕೊಡೋದು ಅದು ಇದು ಅಂತ ಚರ್ಚೆ ಮಾಡಿದ್ಬೇಕು. ಹಿಂದಿಂದ ಅದು ಏನಾಯ್ತು ಟೋಪಿನೇ ಮಾಡಮ್ಮ ಅಂತ ಹೇಳಿ ಮುತ್ತೇರಿ ಕಾಲ ಕಾಲ ಚ ವಿಶ್ವಗುರು ಬಸವಣ್ಣ ತಲೆ ಮ್ಯಾಗ ಹೆಂಗದ ಅಂತ ಫೋಟೋ ಮಾಡ್ಬೇಕಂತೇಳಿ ಎಲ್ಲರದ್ದು ಇಚ್ಛೆ ಆಯ್ತು. ಡೊಂಗರು ಉಡ್ಸ್ ಕೇಳಿದ ಬಳಿಕ ಎಲ್ಲ ಜನ ಅದಕ್ಕೆ ಒಪ್ಪಿಗೆ ಆದರು. ಏನು ಬೇಡಿದ ಎಲ್ಲರೂ ಹಾಂ ಕೊಟ್ಟರು. ಅಸ್ಲೇಕ್ ಅದರಲ್ಲೇ ಮಾಡಿದೆವು.
ಎರಡನೇ ಹುಟ್ಟಿದಬ್ಬ ನಮ್ಮಲ್ಲಿ.
ಹಾಂ, ಐವತ್ತೆರಡನೇ ಹುಟ್ಟಹಬ್ಬ ನಾವು ಮಾಡಿದೆವು.
ಒಂದು ಇದು ಇಪ್ಪತ್ ಇಪ್ಪತ್ತೈದನೇದು ಒಂದು ಸಿಲ್ವರ್ ಜಬ್ಲಿ ಗಣಪತಿ.
ಹಾಂ, ಇಪ್ಪತ್ತೆರಡನೇದು ಒಂದು ಸಿಲ್ವರ್ ಜುಬ್ಲಿ,
ಇಪ್ಪತ್ತೈದನೇ ಇಪ್ಪತ್ತೈದನೇ
ಇಪ್ಪತ್ತೈದು ಇಪ್ಪತ್ತನೇ ಸಿಲ್ವರ್ ಜುಬ್ಲಿ ರಜತ ಮಹೋತ್ಸವ.
ಇಪ್ಪತ್ತೈದನೇ ಒಂದು ಸಿಲ್ವರ್ ಜುಬ್ಲಿ ನಮ್ಮಲ್ಲಿ ಇದು ಆಯಿತು. ಹಾಂ, ರಜತ ಮಹೋತ್ಸವ.
ಇಪ್ಪತ್ತೈದು ತೊಲಿದೇನದ ಬೆಳ್ಳಿ ಗಣಪತಿ.
ಹಾಂ, ಇಪ್ಪತ್ತೈದು ತೊಲಿ ಶರಣಗೌಡರು ಅಂತೇಳಿ ಅವ್ರಿಗೆ ಒಂದು ಬೆಳ್ಳಿ ಟೋಪಿಗೆ ಮಾಡಿ ಹಾಕಿದ್ರು, ಶರಣಬಸಪ್ಪ ಪಾಟೀಲ್ ಅಂತೇಳಿ. ಅಸ್ಲೇಕ್ ಎಲ್ಲರದು ನಮ್ಮ ಊರ್ದವ್ರದ್ದು ಎಲ್ಲರದ್ದು ಭಕ್ತಿ ಅದ. ನಮ್ಮ ಊರಿಗೆ ಏನು ಬೇಡಿದು ಮುತ್ತವ್ರು ಮಾಡತ್ತಾರ, ಬೇಡ್ಕೊಂಡು ಏನು ನಾವು ನಡೆದ್ವಿ ಅದು ಆಲತ್ತ ಅಂತೀವ್ರಿ.
ಹಾಲಪ್ಪ
ಅಸ್ಲಿಕ್ಕೆ ನಾವು ಎಲ್ಲರೂ ಇದು ಮಾಡಿದ್ವಿ. ನಮ್ದು ನೋಡಿ ಮತ್ತೊಬ್ಬರಿಗೆ ಕಲೀಲಿ. ನಮ್ಮಲ್ಲಿ ಸಣ್ಣ ಹುಡುಗರಿ ತರ ಉದ್ದೇಶ ಅಂದ್ರೆ ವ್ಯಸನ ಮುಕ್ತರ ಅಲ್ಲಿ, ಅದು ಅಷ್ಟೇ.
ಏ HARKOOD ಮಠಕ್ಕೆ ಬರ್ಲಕ್ ಕಾರಣ ಅದ ಅಷ್ಟೇ.
ಯಾರು ಕೆಟ್ಟ ಚಟದಾಗ ಹೋಗ್ಬಾರ್ದು ಅಂತ ಹೇಳಿ ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹುಡುಗರು ಹೊಂಟ್ರ ಎಲ್ಲ ಚಟಗಳು ಬಿಡ್ರಿ. ಬಂದವ್ರಿಗೆ ಎಲ್ಲರೂ ಕೈ ಜೋಡಿಸಿ ಹೇಳ್ತೇವಿ, ಎಲ್ಲರೂ ಒಳ್ಳೆ ಗುಣ ಹೇಳ್ರಿ. ನಾಳೆ ಒಂದು ಕೆಟ್ಟದ ಊರಾಗ ಏನಾರ ನಡೆದ್ರಿ ಬಿ ಇಸು ಮಂದಿ ಸಹಕಾರ ಇರಬೇಕು, ನಾವು ಅಲ್ಲಿ ಹೋಗಿ ನಿಂದಿರ್ಬೇಕು, ಆ ಚಟ ತಾನೇ ಬಿಡ್ತಾರ.
ಅಷ್ಟೇ.
ಹಾ, ಯಾರು ಏನ್ ಯಾಕೆ ಮಾಡಲ್ಲ ಊರಾಗ.
ನಮ್ಮ ಒಳ್ಳೆ
ನಾವು ಇಸು ಮಂದಿ ಹೋದ್ರೆ ನಮ್ಮ ಮಕ್ಳಿಗೆ ಸಂಕಟ ಬಂದಿವಿ ಸಹಿತ ನಮ್ಮ ಸಂಕಟ ಬಂದ್ರೆ ಯಾವುದು ಬಿಡ್ತಾನೆ, ಏನೂ ಮಾಡಲ್ಲ.
ಹಾಂ ಹಾಂ
ಅದಸ್ಲೇಕ್ ಎಲ್ಲರೂ ಕೈ ಮುಗಿದು ಹೇಳ್ತೀವಿ, ಎಲ್ಲವೂ ಒಳ್ಳೆಯದಾಗಿರ್ಬೇಕು. ಜಾತಿ ಮತ ಪಂಥ ಏನು ಮಾಡೋದಿಲ್ಲ, ನಾವೆಲ್ಲರೂ ಅಣ್ಣ ಇರಬೇಕು, ಇದೇ ಟೈಪ್ ಇರ್ಬೇಕು.
ಒಂದು ಒಳ್ಳೆ ಸಂಸ್ಕಾರ, ಊರಿಗೆ ಒಂದು ಒಳ್ಳೇದಾಗಲಿ ಅಂತ.
ಹಾ, ಒಳ್ಳೆ ಸಂಸ್ಕಾರ ನಮ್ಗೆ ಸಂಸ್ಕಾರ ಸಿಕ್ಕದ ಮುತ್ತರ್ನೂ ಕಲಿಬೇಕು ಅಂತ ಹೇಳಿ ನಮ್ಮ ಮಾತಾಡಿ ಮುತ್ತರ ಪಾದಕ್ಕೆ ಒಪ್ಪಿಸ್ತೇವೆ.